ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕು ಘಟಕದ ವತಿಯಿಂದ ಕರ್ನಾಟಕ ಪತ್ರಕರ್ತರ ಸಂಘದ ಮೊದಲನೇ ಪತ್ರಿಕಾ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆ ಶನಿವಾರ ನಡೆಯಿತು. ಸಂಘದ ರಾಜ್ಯಾಧ್ಯಕ್ಷರಾದ ಮುರುಗೇಶ್ ಬಿ ಅವರು ಶಿವಪೂಜೆ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ್ದ ವಿಮರ್ಶಕರಾದ ಚಿಕ್ಕಮಗಳೂರಿನ ಡಾಕ್ಟರ್ ಸತ್ಯನಾರಾಯಣ ಉಪನ್ಯಾಸ ನೀಡಿದರು. ಸಂಘದ ಹಿರಿಯ ರಾಜ್ಯ ಮುಖಂಡರಾದ ವೀರನಗೌಡ ಪಾಟೀಲ್, ರಾಜ್ಯ ಉಪಾಧ್ಯಕ್ಷ ಸುಧೀಶ್ ಕುಮಾರ್, ವಿಟಿಎಸ್ ತಿಪ್ಪೇಸ್ವಾಮಿ, ವೆಂಕಟೇಶ್, ಕೆಪಿಸಿಸಿ ಸದಸ್ಯರಾದ ಗೂಳಿ ಮಲ್ಲಿಕಾರ್ಜುನ, ವಿಜಯನಗರ ಜಿಲ್ಲೆಯ ಅಧ್ಯಕ್ಷರಾದ ಬಿಎಚ್ಎಸ್ ರಾಜು ಮಾತನಾಡಿದರು. ಕೊಟ್ಟೂರು ತಾಲೂಕು ಅಧ್ಯಕ್ಷರಾದ ಕೆ ಕೊಟ್ರೇಶ್ ಅವರು ಕೂಡ ಮಾತನಾಡಿದರು. ಇನ್ನು ಗಣನೀಯ ಸೇವೆ ಸಲ್ಲಿಸಿದ ಗಣ್ಯರಾದ ದೊಡ್ಡ ಬಸಪ್ಪ ರೆಡ್ಡಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಪತ್ರಕರ್ತರ ರಾಜ್ಯ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಎನ್ಎಫ್ಐಡಬ್ಲ್ಯೂ ರಾಜ್ಯ ಕಾರ್ಯದರ್ಶಿ ರೇಣುಕಮ್ಮ, ವಿಶೇಷ ಸನ್ಮಾನ ರಾಜ್ಯ ಪ್ರಶಸ್ತಿ ಪಡೆದ ವಿಜಯವಾಣಿ ಹಾಫೀಜ್ ಇಮ್ರಾನ್ ಮೌಲಿ, ಡಾಕ್ಟರೇಟ್ ಪದವಿ ಪಡೆದ ಸತೀಶ್ ಪಾಟೀಲ್, ರವಿಕುಮಾರ್ ಎಂ, ಶೋಭಾ ಪಾಟೀಲ್, ಗಂಗಾಧರ ಎಲ್, ಶಿಕ್ಷಕರಾದ ವೆಂಕನಗೌಡ ಹಟ್ಟಿ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾದ ಕವಿತಾ ಬಿ, ಶಾಲಿನಿ, ಪ್ರಕೃತಿ ಕೆಎಂ, ಹಾಸನಗೌಡ ಹಾಲಮ್ಮ, ಬೇವೂರು ಅಜ್ಜಪ್ಪ, ಸೈನಿಕರು ಎಚ್ ನಾಗೇಶ್, ಆಕಾಶ್ ರಾಂಪುರ್, ಕೊಟ್ರೇಶ್ ಗೊಲ್ಲರಹಳ್ಳಿ, ನಿವೃತ್ತ ಪೌರ ಕಾರ್ಮಿಕರಾದ ದೋಟಾಲ್ ಪ್ರಕಾಶ್ ಮತ್ತು ಪೌರ ಕಾರ್ಮಿಕರು ಸುಭದ್ರಮ್ಮ, ಮಾದೂರು ಕೊಟ್ರೇಶ್, ಗೋಣೆಪ್ಪ, ಪತ್ರಿಕಾ ವಿತರಕರು ಶಂಕರ್ ಕುದುರಿ ಮುಟಿ, ಅರಮನಿ ರೇವಣ್ಣ, ಸಂದೀಪ್ ಕುಮಾರ್, ಮಹಂತಪ್ಪ, ಶಿವಮೂರ್ತಿ ಅವರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು. ನಂತರ ಕರ್ನಾಟಕ ಪತ್ರಕರ್ತರ ಸಂಘದ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆ ನಡೆಯಿತು. ಸಂಘಟನೆಯ ಬಗ್ಗೆ ಹಲವಾರು ವಿಷಯಗಳ ಚರ್ಚಿಸಿದರು. ಸಂದರ್ಭದಲ್ಲಿ ಹಲವು ಜಿಲ್ಲೆಗಳಿಂದ ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದರು. ಸಂದರ್ಭದಲ್ಲಿ ಸೋಮಶೇಖರ್ ಹಿರೇಮಠ ಕಾರ್ಯಾಧ್ಯಕ್ಷರು, ವಿಜಯನಗರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಕಾಕುಬಾಳು ಪ್ರಕಾಶ್, ಉಪ ಅಧ್ಯಕ್ಷರಾದ ಭರಮಯ್ಯ ರಾಮು ಅಸ್ರಿದ್, ಜಿಲ್ಲಾ ಗೌರವ ಅಧ್ಯಕ್ಷರಾದ ಕೆಎಸ್ ಮುರಳೀಧರ, ಜಿಲ್ಲಾ ಕಾರ್ಯದರ್ಶಿ ಆರ್ ರಾಮಾಜಿ ನಾಯಕ್, ರಾಜ್ಯ ಸಲಹಾ ಸಮಿತಿಯ ಸದಸ್ಯರಾದ ಡಿಎಂ ಈಶ್ವರಪ್ಪ, ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಡಿಬಿ ವಿಜಯಶಂಕರ್, ಕೂಡ್ಲಿಗಿ ತಾಲೂಕು ಅಧ್ಯಕ್ಷರಾದ ಸಾಲುಮನಿ ರಾಘವೇಂದ್ರ, ಕೊಟ್ಟೂರು ತಾಲೂಕು ಸಂಘದ ಪ್ರಧಾನ ಕಾರ್ಯದರ್ಶಿ ಡಿ ಸಿದ್ದಪ್ಪ, ಕಾರ್ಯಾಧ್ಯಕ್ಷ ವಿಜಯಕುಮಾರ್ ಎಚ್ ಚಿರ್ಬಿ, ಕೊಟ್ರೇಶ್ M, Srinivas Prakash, Shivaraj KM, Chandrashekhar K, Satish Kumar T, Kotresh M, Guruprasad M, Nayana Bhagyamma ಸೇರಿದಂತೆ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಿ ಋಷಭೇಂದ್ರ, MAHAYUDDHA NEWS, Kudligi.
ಪ್ರಭಾವ ಮತ್ತು ವಿಶ್ವಾಸಾರ್ಹತೆ ಸಾಮಾಜಿಕ ಜಾಲತಾಣದ ಮೇಲೆ ಇಲ್ಲ. ಈ ಹಿನ್ನೆಲೆ ಒಳಗ ನಾವು ಕೂಡ ಗಡಿಬಿಡಿ ಒಳಗ ವರದಿಗಾರಿಕೆ ಒಳಗ ಜವಾಬ್ದಾರಿಯನ್ನ ಯಾವ ಕಾರಣಕ್ಕೂ ಮರಿಬಾರದು ಅನ್ನೋ ಒಂದ ಒಂದು ಮಾತನ್ನ ನಮ್ಮ ಸ್ನೇಹಿತರಿಗೆ ಇಲ್ಲಿ ಹೇಳ್ತೀನಿ. ಗಡಿಬಿಡಿ ಒಳಗ, ಕಾಂಪಿಟೇಷನ್ ಒಳಗ, ನಾ ಮುಂದು ನೀ ಮುಂದು ಅಂತ ವರದಿಗಾರಿಕೆ ಒಳಗ ಸಮಾಜಕ್ಕೆ ಅಹಿತಕರವಾಗುವಂಥ ಯಾವುದೇ ಸ್ಟೆಪ್ಗಳನ್ನ ನಾವು ಇಡಬಾರ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕೃತಜ್ಞತೆಗಳನ್ನ ಹೇಳ್ತಾ, ಮಾನ್ಯರೇ, ಪತ್ರಿಕಾ ರಂಗದ ಬಗ್ಗೆ, ಪತ್ರಿಕಾ ದಿನಾಚರಣೆ ಸಂದರ್ಭದೊಳಗೆ ಪತ್ರಿಕಾ ರಂಗ ಅಂದ್ರೆ ಏನು, ಅದರ ನೂರಾರು ವರ್ಷಗಳ ಇತಿಹಾಸ ಅಂದ್ರೆ ಏನು, ಪತ್ರಕರ್ತರು ಹೆಂಗಿರ್ಬೇಕು, ಏನಿರಬೇಕು, ಅವರ ಕರ್ತವ್ಯಗಳೇನು, ಯಾವ ರೀತಿ ನಡ್ಕೋಬೇಕು, ಈ ಯಾವುದ್ರ ಬಗ್ಗೆನೂ ನಾ ಮಾತಾಡಕ್ ಹೋಗೋದಿಲ್ಲ. ಯಾಕಂತಂದ್ರೆ ನಮ್ಮಂತವರು ಇನ್ನು ಕೆಲವರು ಬಂದವರು ಅದನ್ನೆಲ್ಲ ನಿಜ ಜೀವನದೊಳಗೆ ಜೀವಿಸ್ತಾ ಇದ್ದಾರೆ. ಹಿಂಗಾಗಿ ಈ ಎಲ್ಲ ಭಾಷಣ ಆಗಿರ್ಬೋದು, ಉಪನ್ಯಾಸ ಆಗಿರ್ಬೋದು, ಅವರಿಗೆ ಅವಶ್ಯಕತೆ ಐತೆ ಅಂತ ನನಗಂತೂ ಕದಾಪಿ ಅನ್ಸಂಗಿಲ್ಲ. ಹಿಂಗಾಗಿ ನಾನು ಅದ್ರ ಬಗ್ಗೆ ಏನು ಮಾತಾಡಕ್ ಹೋಗೋದಿಲ್ಲ ಈ ಸಂದರ್ಭದೊಳಗೆ. ಬದಲಾದ ವಾತಾವರಣಕ್ಕೆ ತಕ್ಕಂಗ ಮುಂಚೆ ಮುದ್ರಣ ಮಾಧ್ಯಮ ಒಂದೇ ಇತ್ತು, ಆಮೇಲೆ
ಸಭೆಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ಕನ್ನಡ ಪತ್ರಿಕೋದ್ಯಮದ 181ನೇ ಹುಟ್ಟುಹಬ್ಬ. ಅದನ್ನು ಪತ್ರಕರ್ತರ ಸಂಘ ಪತ್ರಿಕಾ ದಿನವನ್ನಾಗಿ ಆಚರಿಸ್ತಾ ಇದೆ. ಅದಕ್ಕಾಗಿ ನಾನು ಮೊದಲಿಗೆ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ, ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಪತ್ರಕರ್ತರಿಗೂ ಶುಭಾಶಯಗಳನ್ನು ಹಾಗೂ ನನ್ನ ಪ್ರೀತಿಯ ನಮಸ್ಕಾರಗಳನ್ನು ಹೇಳ್ತೇನೆ. ಈ ಕಾರ್ಯಕ್ರಮದಲ್ಲಿ ಇವತ್ತು ಪತ್ರಿಕಾ ದಿನಾಚರಣೆ ಮಾತ್ರ ಅಲ್ಲ, ಹಲವು ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರವನ್ನು ಕೂಡ ಹಮ್ಮಿಕೊಂಡಿರೋದು ಅತ್ಯಂತ ಸಂತೋಷದ ವಿಚಾರ. ಇವತ್ತು ಪುರಸ್ಕಾರ ಪಡೆಯೋದಕ್ಕೆ ಬಂದಿರತಕ್ಕಂಥ ಈ ಊರಿನ ಮಕ್ಕಳಿಗೂ ಕೂಡ ನಾನು ಅತ್ಯಂತ ಪ್ರೀತಿಯಿಂದ ನಮಸ್ಕಾರಗಳನ್ನು, ಅಭಿನಂದನೆಗಳನ್ನು ಹೇಳೋಕೆ ಇಷ್ಟಪಡ್ತೇನೆ. ನನ್ನನ್ನೇನೋ ಚಿಕ್ಕಮಗಳೂರಿನಿಂದ ಕೊಟ್ರೇಶ್ ಬಹಳ ಪ್ರೀತಿಯಿಂದ ಒಂದು ಉಪನ್ಯಾಸ ಮಾಡಿ ಅಂತ ಕರೆದ್ರು. ಆದರೆ ಈಗ ತಾನೇ ರಾಜ್ಯಾಧ್ಯಕ್ಷರು ಹೇಳಿದ್ರು, ಏನು ಪತ್ರಕರ್ತರ ಇರಬೇಕಾದಂತಹ ಕ್ವಾಲಿಟೀಸ್ ಇದೆಯೋ ಅದನ್ನೆಲ್ಲ ಆಲ್ರೆಡಿ ಬದುಕ್ತಾ ಇದ್ದಾರೆ. ಹಾಗಾಗಿ ಉಪನ್ಯಾಸದ ಅಗತ್ಯ ಇಲ್ಲ ಅಂತೇಳಿ. ಆದರೆ ನನ್ನನ್ನು ಅವರು ಅದಕ್ಕಾಗಿ ಕರೆದಿದ್ರಿಂದ
ನಮ್ಮನ್ನು ಸಹ ಗಮನಿಸಿ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಸರ್ಕಾರದ ಗಮನ ಸೆಳೆದು ಗ್ರಾಮಾಂತರ ಪ್ರದೇಶದ ಪತ್ರಕರ್ತರಿಗೆ ಸ್ವಲ್ಪ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಿ ಅಂತ ಈ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಜಿಲ್ಲಾ ಘಟಕದ ಅಧ್ಯಕ್ಷರಿಗೂ, ರಾಜ್ಯ ಘಟಕದ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ಪದಾಧಿಕಾರಿಗಳಿಗೆ ನಮ್ಮ ತಾಲೂಕು ಘಟಕದ ವತಿಯಿಂದ ಮನವಿಯನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಉಪನ್ಯಾಸ ನೀಡಲು ಆಗಮಿಸಿರ್ತಕ್ಕಂಥ ಚಿಕ್ಕಮಗಳೂರಿನ ಡಾಕ್ಟರ್ ಎಚ್.ಎಸ್. ಸತ್ಯನಾರಾಯಣ್ ಇವರು ಉಪನ್ಯಾಸವನ್ನು ನೀಡಬೇಕಾಗಿ ಕೇಳಿಕೊಳ್ತೇನೆ.